ಯಾವ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗತ್ತ. ಇಲ್ಲ ಕುಳ್ಳು ಬಡಿ ಅಂದಿದ್ದೆ, ಏನು ಬಡ್ದಾಳ ಬಿಟ್ಟಾಳ ಯಾರಿಗೆ ಗೊತ್ತ. ಹೋಲ್ ಬಿಡು, ನಾನೇ ಬಡ್ಕೋತೇನಂತ, ಮತ್ತೇನು ಮಾಡೋದು. ಓ ಏನ್ ಶಾಂತಕ್ಕ ಆರಾಮ? ಸಗಣಿ ತೆಗಿಯಾಕತ್ತೀಯನಮ್ಮ? ನೀವು ಸಸ್ತಾರಿಗೆ ಹೇಳ್ಬೇಕಿಲ್ಲ, ತೆಗಿತಿದ್ರೆ. ಮೊನ್ನೆ ನೀವು ಊರಿಗೆ ಹೋದಾಗ ಮಾಡ್ತಿದ್ರು, ಏನು ಒಬ್ಬಗೊಬ್ಬ ಬಾಯ್ ಮಾಡ್ಕೊಂತಿದ್ವು, ಆದ್ರೆ ಮತ್ತೆ ಮಾಡ್ತಿದ್ರು. ಹ್ಮ್ ಆದ್ರೂ ಹಂಪಿಗೆ ಹೋಗಿದ್ರಂತ ನನ್ನೊಂದು ಮತ್ತೆ ಕರಿಬೇಕಿಲ್ಲ, ನಾನು ಬರ್ತಿದ್ದೆ. ನಾನಾರ ಎಲ್ಲಿ ಹೋಗೋದೈತಿ, ಎರಡು ದಿನ ಬರ್ತಿದ್ನಪ್ಪ. ಹೇಳಂಗಿಲ್ಲ ಕೇಳಂಗಿಲ್ಲ, ನೀವು ನೀವೇ ಒಕ್ಕಟ್ಟಾಗಿ ಹೋಗ್ಬಿಡ್ತೀರಪ್ಪ ನಮ್ಮನ್ ಕಡೆ ಎಲ್ಲಾರು ಮಾಡಿ, ಹೌದಿಲ್ಲ? ಓ ಚಲೋ ಆತ್ ಬಾ, ನೀನ ಬಂದಿದ್ದು, ನಿಂದ ಹಾದಿ ಕಾಯ್ತಿದ್ನಿ, ಎಂದಾರ ಸಿಗ್ತೀಯನ ಅಂತೇಳಿ ನೋಡಾಕ. ಹಾ ಬೇಷಾತ್ ಬಂದಿದ್ ಬಾ. ಆದ್ರೂ ನಿನ್ನ ಬಿಟ್ಟು ನಾವು ಹೋದ್ವಲ್ಲ, ಭಾಳ ದೊಡ್ಡ ತಪ್ಪು ಮಾಡಿದ್ವಿ ಅಂತ ಆಮೇಲೆ ಅನಿಸ್ತ ನಮಗ. ಯಾಕೆ ಶಾಂತಕ್ಕ? ಮತ್ತಿನ್ನೇನ? ಅಲ್ಲ, ಇಲ್ಲಿ ಮನ್ಯಾಗ ಎಷ್ಟು ದೊಡ್ಡ ಉಪಕಾರ ಮಾಡಿ ಅಲ್ಲಿ ಯಾಕ ಶಾಂತಕ್ಕ ಹಿಂಗ್ ಮಾತಾಡತ್ತಿ? ಅಯ್ಯ ಮತ್ತಿನ್ನೇನ, ನಿನ್ನಂತ ಒಳ್ಳೆಯವ್ರ ಸಂಘ ಬಿಟ್ಟು ನಾವ್ ಇನ್ಯಾರ ಸಂಘ ಮಾಡ್ಬೇಕು, ಹೌದಿಲ್ಲ? ಆ ಅಂದಂಗ ಇವತ್ತೇ ಬ್ಯಾಸರಾಗಕತ್ತಿತ್ತ, ಮತ್ತ ಆಕಿನೂ ಬೇಜಾರ್ನಾಗಿದ್ಲ ನನ್ನ ಸೊಸಿನೂ, ಮತ್ತ ಅದಕ್ಕೆ ನಾನ ಕೆಲಸ ಮಾಡ್ಕೊಳಕತ್ತಿದ್ದೆ. ಯಾಕೆ ಏನ ಶಾಂತಕ್ಕ? ಇನ್ನೇನ ಇನ್ನೇನ್ ಮತ್ತೆ? ಅಲ್ಲ, ತಾಳಿ ಚೈನ ಬೇಕಂತ ಕೇಳಿದ್ಲು ನಮ್ಮ ರೂಪ. ಹ್ಞೂ ಮಾಡಿಸ್ತೇನೆ ತಗೋರ್ವಾ ಅಂತ ಹೇಳಿದ್ವಿ ನಾವು. ಆದ್ರ ಆಕಿಗೆ ಅರ್ಜೆಂಟಿಗೆ ಆಗ್ಬೇಕಲ್ಲ, ಆಕಿ ಪುರ್ಸತ್ತಿಲ್ದಂಗ ಅದನ್ನ ತಾಳಿ ಚೈನ್ನ ಮಾಡಿಸ್ಕೊಳಕ್ ಇದು ಮಾಡ್ಯಾಳ. ವಾಪಸ್ ಏನ್ ಮಾಡಿದ್ಲು, ಅದು ತಾಳಿ ಚೈನ್ನ ಏನೇವ ಅದು ಬಾಯಾಗ ಬರೋದಲ್ಲ, ಕಲ್ಲಿಲೆ ಕುಟ್ಟಾಳ ಅದನ್ನ. ಏನು ಕಲ್ಲಿಲೆ ಕುಟ್ಟಾಳ? ಅಯ್ಯಯ್ಯ, ಅದಕ್ಕೇನ್ ಬಂದಿತ್ತ ಶಾಂತಕ್ಕ? ಹೌದು, ಈ ವಿಚಾರ ನಿಮಗೆ ಹೆಂಗ್ ಗೊತ್ತಾತ? ಅದು ಕಲ್ಲಿಲೆ ಕುಟ್ಟಾತಿದ್ಲಲ್ಲ, ನನ್ ಸಣ್ಣ ಸೊಸಿ ನೋಡ್ಯಾಳ ಅದನ್ನ. ನೋಡಿ ಈಕಿನ ಕುಟ್ಟಾಳ ಅತ್ತಿಯರ ಅಂತ ಹೇಳಿದ್ಲಕ್ಕೆ. ಹೇಳಿದ್ ಯಾಕೆ ಹಂಗ್ಯಾಕ್ ಮಾಡಿದ ಅಂತ ಕೇಳಿದ್ ಹ್ಞೂ ಅಂತ ಒಪ್ಕೊಂಡ್ಲು. ಒಪ್ಕೊಂಡಿಂದ ಗಂಡ ಒಂದ್ ಬರ ಹೊಡೆದ ಇಕ್ಕರ್ಸೆ ಬಿಟ್ಟಾಕಿನ, ಗೊತ್ತನ? ಯಾರು ಹೇಳಿದ್ರು ನಿನಗಂತ ಕೇಳಿದ. ಆಕಿ ಏನು ಹೇಳಿಲ್ಲ, ನಾನ ಮಾಡೇನಿ ನಾನ ಮಾಡೇನಿ ಅನ್ನಕತ್ತಿದ್ಲಪ್ಪ. ಹಾ, ಆಕಿಗೆ ತಾಳಿ ಚೈನ್ ಅವಸರ್ಲೆ ಮಾಡಿಸಿ ಹಾಕೊಳ್ಳೋದು ಅರ್ಜೆಂಟ್ ಇತ್ತಂತ. ಏನು ಹೇಳಿಲ್ಲನ? ಹ್ಮ್ ಅಲ್ಲ, ಆದ್ರೂ ಶಾಂತಕ್ಕ, ನೀ ಏನಾರನ್ನ ಹಿಂಗ ಅವಸ ಅವಸರ್ಲೆ ಅರ್ಜೆಂಟ್ ಅರ್ಜೆಂಟ್ಲೆ ಮಾಡಿಸ್ಕೋಬೇಕನ್ನೋ ಕಾರಣಕ್ಕೆ ಹಿಂಗೆ ಇದ್ದು ಬದ್ದಿದ್ದನ್ನೆಲ್ಲ ಕುಟ್ತಾರ ಅಂದ್ರೆ ಹೌದಿಲ್ಲ? ತಾಳಿ ಚೈನ್ ಅದು ಎಷ್ಟೇ ಆದ್ರೂ ಹೌದಿಲ್ಲ, ಅದನ್ನ ಕುಟ್ಟಬೇಕು ಯಾಕೆ? ಏನ ಅಂತ ನಾನು ಆದ್ರೂ ಅದು ಶುಕ್ರವಾರ ಶುಕ್ರವಾರ ನೀನು ಮಾಡಾಳ ಅಂತಂದ್ರೆ ಅಯ್ಯೋ ದೇವ್ರೆ, ಯಾರ ಹಂಗೆ ಮಾಡ್ತಾರನ ನೀನು ಹೇಳಿ ನೋಡೋಣ. ಛೇ, ಹಂಗೆ ಮಾಡಬಾರ್ದಪ್ಪ, ಬುದ್ಧಿ ಅನ್ನೋದೇ ಇಲ್ಲ. ಯಾವಾಗ ಬರದ ಇನ್ನು ಬುದ್ಧಿ ಶಾಂತಕ್ಕ ಹೇಳಿ ನೀನ ನೋಡೋಣ. ಹಾಂ ಹ್ಞೂನ, ಏನು ಮಾಡ್ಬೇಕು ನೋಡಿ ನೀನ? ಅಲ್ಲ, ಬುದ್ಧಿ ಅನ್ನೋದೇ ಇಲ್ಲ, ಯಾವಾಗ ಬರ್ಬೇಕು ಹೇಳಿ ನೀನ ಹಂಗಾರ? ಯಾವ ಕರ್ದಾರ ಹೇಳ್ಕಿ ಮತ್ತೆ ಕೇಳಿರ್ಬೇಕಾ? ಯಾವ ನನ್ನ ಮನಿ ಮುರಿಯಕ್ ಪ್ರಯತ್ನ ಪಟ್ಟಾವ ಏನ? ಅವಕರ ಕಾಲಾಗ ಬೈಯಾಗ ಹುಳ ಬಿದ್ದ ಹೋಗ್ಬೇಕವ ಹಂಗ ಅಲ್ಲ. ಮತ್ತೆ ಯಾವೇ ಕೇಳ್ಕೊಟ್ಟಾಳ ಏನ ನನ್ನ ಏನ್ ನನ್ನ ಸೊಸಿಗೆ? ಏನ ಅವ್ರು ಹೇಳ್ದಂಗ ಕೇಳ್ತಾಳ ನೋಡಂಗಾರ, ಅವ್ರು ತಿಂದ್ರ ತಿಂತಿದ್ದಾಳನ ಈಕೆ? ಆ ಹೇಳಿ ನೀನ ನೋಡೋಣ. ಯಾವಕ್ಕೆ ಕುಟ್ಟದ ನಂದಾಳ, ಅದಕ್ಕೆ ಈಕಿ ಕುಟ್ಟಾಳ ಅದನ್ನ. ಈಕಿಯಾಗಿ ಮಾಡಿದ್ದಂಗಲ್ಲ ಅದನ್ನ, ಯಾಕೋ ನನಗೆ ಹಂಗ ಅನಸ್ತೈತಿ, ಈಕಿಯಾಗೆ ಮಾಡಿಲ್ಲ ಅಂತ ಅನಸ್ತೈತಿ. ಆದ್ರೆ ಯಾವೇಕಿ ಹೇಳಾಳ ಅಂತ ನನಗೆ ಗೊತ್ತಾಗ್ಬೇಕಷ್ಟೇ. ಗೊತ್ತಾತು ಚಪ್ ಚಪ್ಪಲ್ಲೇ ಹೊಡಿತೀನಿ, ಹಂಗ ಏನು ಹೊಡೆಯಂಗಿಲ್ಲ ಮತ್ತಕಿನ್ನ.
ಹೌದ್ ಮತ್ತೆ, ಹೌದಿಲ್ಲ? ಯಾರ ಯಾರ ಹಂಗ ತಾಳಿ ಇದು ಮಾಡಂತ ಹೇಳ್ತಾರನ? ನನಗೆ ಹೇಳ್ಕೊಟ್ಟಕಿ ಮಾಡ್ದಕ್ಕಿಂತ ಹೇಳ್ಕೊಟ್ಟಕಿ ಮೇಲೆ ಮಾಳ ಉರ್ಯಾಕತ್ತತಿ. ಅದಕ್ಕೆ ಹಾ ಇನ್ನೊಮ್ಮೆ ಗೊತ್ತಾಕತಿ, ಆಗೋದಿಲ್ಲ ಅಂತ ಏನಲ್ಲ. ಈಗ ಗೊತ್ತಾಗಿಲ್ಲ ಅಂದ್ರೆ ಏನಾತ, ಆಮೇಲಾರ ಗೊತ್ತಾಕತಿ. ಗೊತ್ತಾಗ್ಲಿ, ಆವಾಗ ಐತೆ ಅವ್ರ ಹಕೀಕತ್ತ. ಮನಿ ಬಕಲಾಗ ಹೋಗಿ ಇಲ್ಲಡಿಲೆ ಹಾಕೊಂಡಿದ್ದರ್ಬಿ ಬಿಚ್ಚ ಹೊಡಿತೀನಿ, ಹಂಗ ಹೊಡಂಗಿಲ್ಲ ಮತ್ತೆ. ಹೋಲ್ ಬಿಡ ಶಾಂತಕ್ಕ, ಯಾವರ ಯಾಕೆ ಮಾಡಿರ್ವಲ್ಲಕ್ಕ, ಈ ಯಾಕಿದ್ರ ಬಗ್ಗೆ ತಲೆ ಕೆಡ್ಸ್ಕೊಂತಿ? ಇನ್ನೇ ಮಿಕ್ಕಿಗೆ ಹೇಳ್ ರೂಪಾಗ, ಇನ್ನೊಮ್ಮೆ ಹಿಂಗೆ ಮಾಡಬೇಡ ಅಂತೇಳಿ. ಹೌದಿಲ್ಲ? ಹ್ಞೂ ಸರಿ, ನಾ ಏನು ಬರ್ಲಾ ಶಾಂತಕ್ಕ, ಕೆಲಸ ಭಾಳ ಅದಾವ. ಹಾಂ ಬರ್ತೇನೆ. ಹ್ಞೂ ಹಂಗ ನಿನಗೇನಾರ ಗೊತ್ತಾತಂದ್ರೆ ವಿಚಾರ ಒಂಚೂರು ಹೇಳ. ಏನ ಯಾವ್ಯಾರ ಮಾಡಿದ್ದೇನಾರ ನಿನ್ ಕಿವಿಗೆ ಬಿದ್ರೆ ಮತ್ತೆ ಅದಕ್ಕೆ ಹೇಳತ್ತೀನಿ. ಶಾಂತಕ್ಕನ ಮನೆ ವಿಚಾರಕ್ಕೆ ಹೋದ್ರೆ ಶಾಂತಕ್ ಬಿಡುದಿಲ್ಲ, ಹರ್ಕದ್ ಚಪ್ಪಲ್ ತಗೊಂಡ್ ಕೊಳ್ಳ ಸರ ಮಾಡಿ ಹಾಕಿ ಹೊಡಿತಾಳ. ಇನ್ನೇ ಮೇಕಿ ಮನೆ ವಿಚಾರಕ್ಕೆ ಹೋಗ್ಬೇಡ್ರಿ ಯವ್ವ, ನಿಮ್ದು ಏಟೈತಟ್ ನೋಡ್ಕೊಂಡು ಕಡದಷ್ಟಕ್ಕ ತುರ್ಸ್ಕೊಂಡು ಸುಮ್ನಿರ್ರಿ ಅಂತೇಳಿ ಹೇಳ್ಬಿಡ. ಹ್ಮ್ ಹ್ಞೂ ಹ್ಞೂ ಶಾಂತಕ್ಕ ಹೋಗಿ ಬಲ್ಲತ್ತ, ನಾನು ಸಗಣಿ ಬಳದು ಓಟು ಕುಳ್ ಬಡಿಬೇಕು. ಹೊಡಿ ಬಿಟ್ಟಿ ರೀ ರೀ ರೀ, ಅಲ್ಲೊಂದು ಅರ್ಬಿ ಬುಟ್ಟಿ ಐತ್ರ ಅದನ್ನ ತಂದ್ಕೊಡ್ರಿ. ಏನ್ಲ ಇದೆ ಗಿರ್ಜಿ, ಸೀರೆ ಅಂಗಡಿನ ತೆಗಿಯತ್ತೀನಿ ಹೆಂಗ?
ಹಂಗ ಆಗೈತ್ ನೋಡ್ರಿ ಶಾಂತಕರ, ಈ ಮೂದೇವಿ ಸೀರಿ ಆ ನಮ್ನಿ ಅರಿಬಿ ಆ ನಮ್ನಿ ಸೀರಿ. ಮನುಷ್ಯರಾದಾರ ತರುವ ಅರಿಬಿ ಬೇರೆ ಬೇರೆ ನೋಡ್ರಿ. ಅಯ್ಯೋ ಒಳಗೆ ಟಿಜೂರಿ ತುಂಬಿದ್ ನೋಡ್ಬೇಕು. ಟಿಜೂರಿ ಅವು ದಿನ ಹಾಕೊಳ್ಳೋ ಅರಿಬಿ ಅಂತ ಅವೇನೋ ಕಪಾಟ್ ಬೇರೆ ಅಂತದ. ಅಯ್ಯಯ್ಯೋ ದೇವ್ರೇ, ಅರ್ಬಿ ನೋಡಿ ಬಿಟ್ರೆ ಮೈ ಜುಮ್ ಅನ್ನಕತ್ತತ್ ನೋಡ್ರಿ ನನಗಂತ್ರು. ಅದ್ಯಾ ನಮ್ನಿ ಅರ್ಬಿ ಇಟ್ಟಾಳ, ಅದ್ಯಾ ನಮ್ನಿ ಇದು ಮಾಡ್ತಾಳ, ದೇವ್ರಿಗೆ ಗೊತ್ತು. ಹೋಗತ್ತಾಗ ಸಾಕಾತ್ ಬಿಡ್ರಿ ಅತ್ತಾಗ. ನಾಚಿಕ್ ಬರ್ದಲ್ಲ ಈಕಿ ಜನ್ಮಕ್ಕತ್ತಾಗ ಈ ನಮ್ನಿ ಅರ್ಬಿ ಇಡೋದು. ಯಾರ್ದಾರ ಮನಿ ಒಳಗೆ ಇಷ್ಟು ಅರಿಬಿ ಅದಾವ ನೋಡ್ರಿ, ನೀವರ ನೋಡ್ರಿ ಒಟ್ಟು.
ಯಾರ ಮನ್ಯಾಗೂ ಇಲ್ಲ ಅಂತ ನಿಮಗೆ ಯಾರು ಅಂದಿದ್ದೆ? ಎಲ್ಲಾರ ಮನೆ ಏನ್ ನೋಡಕ್ ಹೋಗಿರ್ತೀರ ನೀವು? ಆ ಆ
ಆಡ್ ಕಸ್ಬಿ ಊರಾಡ್ ಕಸ್ಬಿ ಏ ಇನ್ನೊಮ್ಮೆ ಸೀರೆ ಗೀರಿ ಅನ್ನ ನೀನು ಮಾಡ್ತಾನೆ. ಇವನೇನು ಮಾಡ್ತಿ ಈಗ?
ಭಾಳ ಹಳೆವಾಗ್ಯಾವ್ರಿ, ಭಾಳ ಸೀರೆ ಇದ್ರಾಗ ಉಡಾಕ ಬರುದಿಲ್ಲ ಅಂತ ಸೀರೆ ಏನ್ ಮಾಡ್ತೀನಿ, ಸೀದಾ ಈಗ ಇದಕ್ಕೆ ಹಾಕ್ಬಿಡ್ತೀನಿ. ಅದಕ್ಕೆ ಕೌದಿ ಹೊಲ್ಯಾಕ ಬಾಂಡೆದರಿಗೆ ಕೊಟ್ಟೆ ಅಂದ್ರೆ ಹೊಸ ಬಾಂಡೆ ಬರ್ತಾವು, ಕೌದಿ ಹೊಲದ್ ಕೊಡ್ತಾರ ಹುಡುಗರಿಗೆ ಹೊಚ್ಕೊಳಕ, ಮಳೆಗಾಲಕ್ಕೆ ಚಳಿಗಾಲಕ್ಕೆ ಚಲೋ ಆಕಾವು. ಅದಕ್ಕೆ ಹಾ ಗೊತ್ತೇನ ನಿಮ್ದೊಂದು ಅತ್ತಾಗ.
ನೋಡ್ರಿ ಇವು ಏನು ಇಷ್ಟಿಷ್ಟು ರೊಕ್ಕ ಕೊಟ್ಟು ಸೀರೆ ಅರ್ಬಿ ತಂದು ವಾ ನನ್ನ ಒಲ್ಲಿ ವಾ ಇವ ಆತಾಗ.
<laughs> ಮಲ್ಲೇಶಣ್ಣ ಹಂಗ ಬಿಡಯಪ್ಪ, ಎಲ್ಲಾರ ಮನೆಯೊಳಗೂ ಅಷ್ಟೇ. ನಾನು ಅರಿಬಿ ಸೀರೆ ನೋಡಿದ್ರೆ ಏನಂತೀಯನ ನೀನು ಗೊತ್ತನ? ಯಾ ಜಗದ ಅರಿಬಿ ಸೀರೆ ನನ್ನ ಗಂಡನು ಹತ್ತು ಹೊಂಟ್ರೆ ಹಿಂಗ ಹೊಯ್ಕೋತತಿ. ಅಲ್ಲ ಹೆಣ್ಮಕ್ಳಿಗೆ ಎಷ್ಟಿದ್ರು ಕಡಿಮೆನ ನೋಡಪ್ಪ, ಈ ವಿಚಾರಕ್ಕೆ ನಾವು ಹೆಣ್ಮಕ್ಳ ಪರಾನ ಹಾ ಬೇಡ ಅನ್ನಕ್ಕಾಗಲ್ಲ. ಯಾಕಂದ್ರೆ ಒಂದ್ ಮದ್ವೆಗೆ ಉಟ್ಕೊಂಡೋಗಿರ್ತೇವೆ ಮಲ್ಲೇಶಣ್ಣ, ಇನ್ನೊಂದ್ ಮದ್ವೆಗೆ ಇದೇ ಸೀರೆ ಉಟ್ಕೊಂಡು ಹೋಗ್ಬೇಕಾ ಅಂತೇವಿ. ಅದಕ್ಕೆ ನಿಮ್ ಗಂಡಸರ್ದು ಹಂಗ ಆಗಂಗಿಲ್ಲಪ್ಪ.
ಏ ಸುಮ್ಮನೆ ರೀ ಶಾಂತಕರ, ತಗ ತಡಿ ಹಂಗಾರೆ ಒಂದು ಮದ್ವೆಗೆ ಈಕಿನ ಕರ್ಕೊಂಡು ಹೋಗಿರ್ತೀನಿ, ಫಂಕ್ಷನಿಗೆ ಈಕಿನ ಕಾರ್ಯಕಟ್ಟನ ಕರ್ಕೊಂಡು ಹೋಗಿರ್ತೀನಿ, ಇನ್ನೊಂದು ಫಂಕ್ಷನಿಗೆ ಮತ್ತೊಬ್ಬಕಿನ ಹೆಂಡತಿ ಕರ್ಕೊಂಡು ಹಾಕಕತ್ತೇನ್ರಿ? ಹಾಂ ಹೇಳ್ರಿ ನೀವ ನೋಡುನು.
ಕರ್ಕೊಂಡು ಹೋರಲ್ಲ, ಯಾರು ಬೇಡ ಅಂದ್ರೆ? ಆ
ಹೌದನಾ? ಹಂಗ ಮಾಡ್ತೀನಿ ತಗೋ ಹಂಗಾರ.
ಹಂಗ ಮಾಡ್ರಿ, ನಾನು ಇನ್ನೊಂದು ಫಂಕ್ಷನಿಗೆ ಮತ್ತೊಂದು ಗಂಡ, ಮತ್ತೊಂದು ಫಂಕ್ಷನಿಗೆ ಮತ್ತೊಂದು ಗಂಡನ್ ಕರ್ಕೊಂಡು ಹೋಗ್ತೀನಿ.
ನಿಮ್ಮ ಅವ್ನು ಹೆರ್ದವಳ ಹಡ ನೀನ ಬೂಟ್ ಬುಟ್ಲೆ ಹೊಡೆದನಿ.
ಮತ್ತೆ ಬಾರಿ ಇದ್ರಲ್ಲ ನೀವು, ನಿಮ್ಗೊಂಥರನೇ ನಮಗೊಂಥರನ? ಆ ನಿಮ್ದು ಹೆಂಗ ನಮ್ದು ಹಂಗ ಅಲ್ರಿ. ಹೆಣ್ಮಕ್ಳಾದ್ರೆ ಒಂದೊಂದ್ ಸೀರೆ ಉಟ್ಕೊಂಡು ಹೋಗಿರ್ತಾರಲ್ಲ, ಮತ್ತೊಂದ್ಸಲ ಅದನ್ನ ಉಟ್ಕೊಳ್ಳೋದು ಹೆಂಗ ಅಂತೇಳಿ ಯಾ ಹೆಣ್ಮಕ್ಳಾದ್ರೂ ವಿಚಾರ ಮಾಡ್ತಾರ ಗೊತ್ತನ?
ಅರೇ ಮಲ್ಲೇಶಂದು ಅಣ್ಣ, ಅರೇ ನಮ್ದು ಎಲ್ಲ ಹೆಂಗಸರ್ದು ಒಂದೇ. ಹಾ ಗೊತ್ತು. ಅರೆ ಎಲ್ಲ ಬಟ್ಟೆದು ಒಂದೇ ಸಲ ಉಟ್ಕೊಂಡು ಹೋಗಕ್ಕೆ ಆಗೋದಿಲ್ಲ. ಅರೆ ಬೇರೆ ಬೇರೆ ಫಂಕ್ಷನ್ಗೆ ಬೇರೆ ಬೇರೆ ಬಟ್ಟೆದು ಹಾಕಬೇಕು. ಅರೆ ಮಲ್ಲೇಶಂದು ಅಣ್ಣ, ನಿಮ್ದಿಗೆ ಗೊತ್ತಿಲ್ಲ, ಸುಮ್ಮನೆ ಇರಿ.
ಏ ಏನ್ ಗೊತ್ತಿಲ್ರಿ?
ಆ ಹುಡುಗರಿಗೂ ಹಂಗ ಅಂತೀರಿ, ನನಗೂ ಹಂಗ ಅಂತೀರಿ. ದಿನಾ ಕುಡ್ಕುಡ್ದು ಬರ್ತೀರಲ್ಲ, ಮತ್ತೆ ಅದಕ್ಕೆ ರೊಕ್ಕ ಖರ್ಚಾಕತ್ತಂತ ಅನ್ಸಂಗಿಲ್ಲ ನಿಮಗ? ಅದಕ್ಕಾದ್ರೆ ನಡಿತೈತೆನಾ ಅಲ್ಲ? ಹಾ ಸೇರೆ ಕಕ್ಕಿದ ಕೈ ಹೇಳ್ರಿ, ಅದಕ್ಕೊಂದು ಏನಾರು ತೋರಿಸ್ರಲ್ಲ, ಹೇಳ್ರಲ್ಲ. ಏ ಸುಮ್ಮನೆ ಹೋಗ್ರಿ, ತಲೆ ಕೆಡಿಸ್ಬೇಡ್ರಿ ಅಂತ. ನೀವೇನ್ ಸಾವಿರ ಹೇಳಿದ್ರು ನಾ ಏನ್ ಅರ್ಬಿ ತಗೊಳ್ಳೋದೇನ್ ಬಿಡೋದಿಲ್ಲ. ನನಗೆ ಯಾವಾಗ ತಗೋಬೇಕು ಅನ್ಸುತ್ತೆ ಅವಾಗ ತಗೊಳಕ್ಕೆ ನಾನು. ನಿಮ್ದೊಂದ್ರ ಆಡತ್ತಾಗ ಅರ್ಬಿ ತಗೋಬೇಡ ಅರ್ಬಿ ತಗೋಬೇಡ ಅಂದ್ರೆ ಏನ್ ಮತ್ತು ಒಂದ ಸೀರೆ ಒಳಗೆ ಇರಕತ್ತೇನ? ನಿಮ್ದೊಂದ್ರ ಆಡತ್ತಾಗ.
ಆಳ್ಗುಂಡಿ ಬಿದ್ಕೊಂಡು ಹೋಗು. ಹ್ಮ್ ಇನ್ನೊಂದ್ ದಿನ ನೋಡಿ ಬಡ ಬಡ ಎಲ್ಲ ಸೀರೆ ಒಯ್ದು ಮಾರಿ ಸೀರೆ ಅಂಗಡಿ ತೆಗಿತೀನಂತ, ಮತ್ತೇನ್ ಮಾಡೋದು?
ಹಾ ಮಾಡ್ರಿ. ಇವ್ ಹೋಲ್ ಬಿಡ್ಲೆ, ಅವ್ರಿಗೆ ಗಂಡ್ಮಕ್ಳಿಗೆ ಗೊತ್ತಾಗೋದಿಲ್ಲ, ಗಂಡಸರಿಗೆ ಅದಕ್ಕೆ ಹಂಗೆ ಮಾಡ್ತಾರ. ಹೆಣ್ಮಕ್ಳಿಗೆ ಗೊತ್ತದ. ಒಂದು ಸೀರೆ ಉಟ್ಕೊಂಡು ಒಂದು ಕಾರ್ಯಕ್ಕೆ ಹೋಗಿದ್ ನೀವ ಮೊನ್ನೆ, ನಾನು ಆ ಸೀರೆ ಒಮ್ಮೆಲೆ ಹುಟ್ಟಿದ್ ನಾನು. ಆ ಹಡಿ ಬಿಟ್ಟದ್ ಯಾವಾಗ ನೋಡಿದ್ಲೋ ಏನ ಯಾರಿಗ್ ಗೊತ್ತು? ನನಗಂತೂ ಅದನ್ನ ಉಟ್ಟು ಹೊರಗೆ ಬಂದಿದ್ ನೆನಪಿಲ್ ಬಿಡು. ಮತ್ತೆ ಏನನ್ಬೇಕು ಶಾಂತಕ್ಕ, ಮನೆ ಈ ಫಂಕ್ಷನ್ಗೆ ಇದ ಸೀರೆ ಹಾಕೊಂಡಿದ್ದಿ ಮತ್ತು ಇದನ್ನ ಹಾಕೊಂಡು ಎಲ್ಲ ಅಂತಾಳ ನನಗ. ಏನ್ ಹೇಳ್ಬೇಕು ಈಕಿಗೆ? ಅಯ್ಯೋ ದೇವ್ರೇ ಅಂದೆ ನಾನು. ಹೌದ್ ಬಿಡು, ಮತ್ತೆ ಹೆಣ್ಮಕ್ಳು ಅರ್ಬಿ ತಗೊಳ್ಳೋದ್ರಾಗು ನ್ಯಾಯ ಐತಿ. ಈ ನಮ್ಮನೆ ಮಾತಾಡ್ತಾರಲ್ಲ ಇವ್ರು. ಅಲ್ಲ, ನಾವು ಯಾರು ಸೀರೆ ನೋಡಿದ್ರು ಏನು ಕೇಳಕ್ ಹೋಗುದಿಲ್ಲ ಗಿರ್ಜಿ. ಯಾಕೆ ಬೇಕು ಅವ್ರ ಮನ್ಸಿಗೆ ನೋವು ಮಾಡೋದು? ಅವ್ರ ಕಡೆ ಇರ್ತೈತೋ ಇಲ್ಲೋ, ನಾವ್ ಹಂಗೆ ಕೇಳಬಾರ್ದಂತ ಸುಮ್ಮನೆ ಕೇವಿ. ಇವ್ ಏನ್ ಮಾನ ಮರ್ಯಾದಿಲ್ಲ ಜನನ. ಮೊನ್ನೆನೂ ಇದನ್ನ ಉಟ್ಕೊಂಡ್ ಬಂದಿದ್ಲು, ಇವತ್ತೇ ಇದನ್ನ ಉಟ್ಕೊಂಡವಲ್ಲಿವೆ ಅಂತವ. ವಾ ದೇವ್ರೇ ಅಂದೆ ನಾನು. ಅಯ್ಯಯ್ಯವ್ವ ಹಂಗ ಬಿಡ್ರಿ, ನನ್ ಸೊಸಿನ ಅದ್ನ ಅಂತಿರ್ತಾಳ. ಅತ್ತಿಯರ ಮೊನ್ನೆ ಇದು ಕುಟ್ಕೊಂಡು ಹೋಗಿದ್ದಿ, ಇದನ್ನ ಉಟ್ಕೊಂಡು ಹೋಗುದಿಲ್ಲ ಈಗ ಅಂತಾಳ. ಹೋಲ್ ಬಿಡ್ಲೆ ಬರ್ಕ, ನಿನ್ ಸೊಸಿ ನಿನ್ ಮಗ ಚಲೋ ಆದ್ರನ? ಏ ಚಲೋ ಆದ್ರವಾ ಶಾಂತಕ್ಕ, ಸುಳ್ಳು ಯಾಕನ್ಬೇಕು, ಚಲೋ ಆದ್ರವ. ಅಯ್ಯೋ ನನ್ನ ಸೊಸಿ ನನ್ನ ಮಗ ಇಬ್ರು ಚಲೋ ಆದ್ರ ನಂಗೆ ಭಾಳ ಖುಷಿ ಆಗತ್ತವ ಇವ. ನಮ್ಮ ಪ್ರಿಯಾ ಮನೆ ಊಟಕ್ಕೆ ಕರ್ದಿದ್ಲ ಅವ್ರನ್ನ, ಅವ್ರ ಮನೆಗೆ ಹೋಗಿದ್ಲ ನನ್ನ ಸೊಸಿ ನನ್ನ ಮಗ ಇಬ್ರು. ಅದೇನ ಏನ ಅಂದ್ಲವ, ಅದೇ ಅಂತದ ಈ ಅಂತದ ಬಾಂದಿನಿ ಸೀರೆ ಅಂತವ. ಅದು ಹೊಸ ನಮ್ನಿ ಬಂದಿತ್ತಂತ, ಚಂದಿತ್ತಂತ. ಅದೊಂದು ಸೀರೆ ಕೊಟ್ಟು ಮತ್ತೆ ಏನ ಆ ಚಂದಾಗಿ ಊಟ ಗೀಟ ಮಾಡಿ ಚೂಡಿ ತುಂಬಿ ಕಳ್ಸಾಳ. ಭಾಳ ಖುಷಿ ಆಯ್ತು ನನ್ನ ಸೊಸಿಗೆ. ಒಟ್ಟು ಅವ್ರವ್ರು ಹೆಣ್ಮಕ್ಳು ಚಲೋ ಇದ್ರಂದ್ರ ಮನೆಗೆ ಬರಕಿ ಆಕಿ ಕ ನಮ್ಮ ಬಂದಾಗ ಪ್ರೀತಿಯಿಂದ ಈಕಿನೂ ಕಾಂತಾಳ, ಆಕಿಗೂ ಬರಾಕು ಹೋಗಾಕು ಖುಷಿ ಇರ್ತೈತೆ, ಹೌದಿಲ್ಲ? ಅಲ್ಲ ನಿನ್ ಸೊಸಿನ ಒಂಚೂರು ಬಾಯಿ ಜೋಸ್ತಿ ಅನ್ನಕ್ ಬಿಟ್ರೆ ಹುಡುಗಿ ಚಲೋ ಐತವಾ, ಅಡ್ಡಿ ಇಲ್ಲ, ಭಾಳ ಚಲೋ ಐತಿ ಹುಡುಗಿ. ಹ್ಞೂ ಶಾಂತಕ್ಕ, ಭಾಳ ಚಲೋ ಐತಿ ಹುಡುಗಿ. ಕೆಲ್ಸಕ್ಕೆ ಹೋಗ್ತೀನಿ ಅಂತೈತಿ. ಇವ ನನ್ನ ಮಗ ಬಿಡುವಲ್ಲ, ಬೇಡ ಅಂದ್ರೆ ಬೇಡ ಅಂತಾನ. ಏನ್ ಮಾಡ್ತಾರ ಅವ್ರವ್ರ ಗಂಡ ಹೆಂಡತಿಗೆ ಬಿಟ್ಟನವ. ನಾನಂತರ ನಡಕ್ ಮಾತಾಡಕ್ ಹೋಗಿಲ್ಲ, ಯಾಕಂದ್ರೆ ನನಗೂ ಇಷ್ಟು ದಿನ ಮಾಡೇನಿ ಶಾಂತಕ್ಕ. ಈಗ ಈಕಿ ಕೆಲ್ಸಕ್ಕೆ ಹೊಂಟ್ಲಂದ್ರೆ ನಾಳೆ ನನ್ನ ಮೇಲೆ ಬರ್ತೈತೆ ಕೆಲಸ. ನಾದ್ರ ಹಂಗಂತೇಳಿ ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ಮಾಡಿರಾತ್ ಬಿಡು ಹೋಲೆತ್ತಾಗ ಹೋಗ್ಕೊಳ್ಳಕ. ಈ ವಯಸ್ಸಿಗೆ ದುಡ್ದು ಒಂಚೂರು ರೊಕ್ಕ ಇಟ್ಕೊಂಡು ಅಂದ್ರೆ ಹಿಂದೆ ನಾಳೆ ಅವ್ರ ಮಕ್ಕಳ ಮರಿಗೆ ಬರ್ತೈತಿ. ನಮ್ಗೇನ್ ಮಾಡ್ತಾವು? ಅದ್ರಾಗ ಬೇರೆ ಓದಾವ ಓದ್ಯಾವ ಓದ್ಯಾವಲ್ಲ, ನಾಲ್ಕು ಕಾಸು ದುಡಿಬೇಕಂತ ಆಸೆ ಅವಕ್ಕು. ನೀವು ಗಂಡ ಬೇಡ ಬೇಡ ಅನ್ನಕತ್ತಾನಷ್ಟ. ಶಾಂತಕ್ಕ ಸಾಂಗುಳಿಗೆ ಕೇಳಿ ಬಂದೇನಿ ಹೋಗಿ, ಏನ ಅದು ಎಂತದ ಅಂದ್ಲಪ್ಪ ಅಂದ್ರಪ್ಪ ಅವ್ರು, ಕೌಕಟ್ಟ ದಿಗ್ಗ ಬಂದನ ಏನೇವದ ಅದು ಎಂತದ ಒಟ್ಟು ಪೂಜೆ ಅಂದ್ರೆ ಶಾಂತಕ್ಕ ನಾಳೆ ಮಾಡ್ತಾರಂತ, ಬುಧವಾರ ದಿನ ಮಾಡ್ಬೇಕಂತದನ್ನ. ವಾರ ಇಲ್ಲದ ದಿನ, ವಾರ ಇಲ್ಲದ ದಿನ ಯಾಕೆ ಶಾಂತಕ್ಕ? ಎಲ್ಲ ವಾರ ಇದ್ದಿದ್ದ ದಿನಾನೇ. ಕಡೆಗೆ ಬುಧವಾರ ಮಾಡೋದಾತು. ಮತ್ತೆ ವಾರ ಬುಧವಾರ ಮಾಡ್ತೀನಿ ಅಂದಾರ, ಎಲ್ಲ ಪೂಜೆಗೆ ತಯಾರು ಮಾಡಿಕೊಡ್ರಿ ನಾ ಹೇಳ್ತೇನೆ ಅಂದ್ರೆ. ಅದಕ್ಕೆ ನಮ್ಗೆ ಏನು ಗೊತ್ತಾಗೋದಿಲ್ಲ ರೀ ಸ್ವಾಮಿಗಳ, ಯಾವ ಪೂಜೆಗೆ ನಮ್ಗೆ ಏನು ತರಬೇಕು ಏನು ಬಿಡ್ಬೇಕು ಗೊತ್ತಾಗೋದಿಲ್ಲ. ಬೇಕಾದ್ರೆ ನಾ ರೊಕ್ಕ ಎಷ್ಟು ಹೇಳ್ರಿ ನಾ ಅದನ್ನು ಕೊಡ್ತೇನೆ, ನೀವ ಅದಕ್ಕೆ ಪೂಜೆಗೆ ಏನು ಬೇಕು ಏನು ಬೇಡ ನೋಡಿ ಸ್ವಲ್ಪ ನೀವೇ ತಂದ್ಬಿಡ್ರಿ ಸ್ವಾಮಿಗಳು ಅಂತ ಹೇಳಿದೆ ನಾನು. ಆತ್ ತಗೋರಿ, ಹಂಗ ಮಾಡ್ತೀನಿ ಹಂಗಾರೆ, ನಾ ಹೇಳಿದ್ದನ್ನ ಅಷ್ಟು ತಂದು ಕೊಡ್ರಿ ನೀವು ಅಂತ ಹೇಳ್ಯಾರ. ಚಲೋ ಕೆಲಸ ಮಾಡಿದಿ ಗಿರ್ಜಿ. ಈಗ ಮತ್ತೆ ನಾವು ಅಂತರದು ಅವ್ರಿಗೊಂದು ಬೇಕಾಗಿತ್ತು ಅನ್ಕೋ, ಅದು ಏನಾಗಿ ಬಿಡ್ತೈತೆ ಅಂದ್ರೆ ಒಂದು ಹೊತ್ತು ಒಂದಿಲ್ಲ, ಒಂದಿತ್ತು ಒಂದಿಲ್ಲ ಅನ್ನಂಗೆ ಆಗ್ಬಾರ್ದು, ಹೌದಿಲ್ಲ? ಹ್ಞೂ ಶಾಂತಕ್ಕ, ಅದಕ್ಕೆ ನೋಡು, ಅದಕ್ಕೆ ನೀವು ಹೇಳ್ರಿ ನಾ ಇದು ಮಾಡ್ತೇನೆ ಅಂತ ಹೇಳ್ಬಿಟ್ಟೆ ತಿಳ್ಕೆಟ್ಟ. ಒಟ್ಟು ಏನಂತ ಪೂಜೆ ಮಾಡಿದ್ರೆಲ್ಲ ಬಗೆಹರಿತೈತಂತ. ಆತ್ ಬಿಡು ಹೋಲಿ, ಹೊತ್ತಾಗ ಪೂಜೆ ಮಾಡಿ ಇದನ್ನೆಲ್ಲ ಬಗೆಹರಿಸಿ ಏನು ಚಿಂತೆ ಬಿಟ್ಟು ಇದ್ದು ಬಿಟ್ರೆ ಅಷ್ಟೇ ಸಾಕು, ಹೌದಿಲ್ಲ? ಹ್ಞೂ ನವ ಶಾಂತಕ್ಕ, ನನಗಂತರೂ ಹೊತ್ತೊಂಟ್ರೆ ಅದೇ ನೆನಪು ನೋಡುವ, ಅದೇ ತಲೆಯಾಗ ಬರೇ. ನನ್ನ ಕರೆನ ಯಾವಾಗ ಇದನ್ನೆಲ್ಲ ಮುಕ್ತಿ ಹೊಂದೇನೆ ಅಂತ ಇವ. ನನ್ನ ಮನೆಯೊಳಗೆ ಹೋಗಿ ನಾ ಬಾಳೆ ಮಾಡೋಕ್ಕಾಗವಲ್ತ ಶಾಂತಕ್ಕ. ನನ್ನ ಮಕ್ಕಳರ ಇಪ್ಪತ್ತು ಸಲ ಕೇಳ್ತಾವ ಈ ಸಣ್ಣ ಎರಡು, ಇನ್ನು ದೊಡ್ಡವಂಗಾರ ಒಂಚೂರು ತಿಳಿಸಿ ಹೇಳಿದ್ರೆ ಕೇಳ್ತಾನ. ಈ ಸಣ್ಣ ಎರಡು ಯಾವಾಗ ಹೋಗುದು ಯಾವಾಗ ಹೋಗುದು, ನಾವು ಹೋಗಿ ಸ್ವಲ್ಪ ತನ ಆಟ ಆಡಿ ಬರ್ತೇವಿ, ಚಾವಿ ಕೊಡು, ಮನೆಗೆ ಹೋಗ್ತೀವಿ ಚಾವಿ ಕೊಡು. ಅಯ್ಯೋ ದೇವ್ರೆ, ನಾನು ಮತ್ತೆ ಹೊಳ್ಳಿ ಬೇಡ, ಆಮೇಲೆ ನಾನೇ ಬರ್ತೇನೆ ಸುಮ್ಮನಿರ, ಹೋಗುದು ಬೇಡ ಈಗ ಹೋಗುದು ಬೇಡ ಅಂತ ಹೇಳಿದೆ. ಸುಮ್ಮನಾದ್ವು. ಅಲ್ಲೇ ಹೇಳ, ಆ ಮನೆ ಒಳಗೆ ಹಿಂಗೆ ಹಿಂಗೈತಿ ಬೇಡಪ್ಪ ಹೋಗುದು ಅಂತೇಳಿ. ಅಯ್ಯೋ ಪರಕ, ಆ ಕೆಲಸ ಮಾಡಿಗಿಡಿ, ಮತ್ತೆ ಆಮೇಲೆ ಎಲ್ಲ ಬಗೆಹರಿದ ಮೇಲೆ ಆ ಮನೆಗೆ ಹೋಗ್ತೇವಲ್ಲ, ಅವಾಗೂ ಮನಸ್ಸಿನಾಗ ಅದನ್ನ ಇಟ್ಕೊಂಡು ಕುಂತ್ರೆ ಏನ್ ಮಾಡ್ತಿ? ಮಾತಿಗೂ ಮಾತಿಗೂ ಮೇಲೆ ದೆವ್ವ ಐತಿ ಇಲ್ಲಿ ದೆವ್ವ ಐತಿ ಅಂತ ತಿಳ್ಕೊಂತ್ರ ನಿಂತ್ರ ಕನ್ವರ್ಸಕತ್ರ ಏನ್ ಮಾಡ್ತಿ? ಆಮೇಲೆ ಇಲ್ಲದನ್ನು ಐತಿ ಅನ್ನಕತ್ರ ಏನ್ ಮಾಡ್ತಿ? ಹೌದಿಲ್ಲ? ಅವು ಮಕ್ಕಳ ಮನಸ್ಸು ಒಂಥರ ಭಾಳ ಸೂಕ್ಷ್ಮ ಬಿಡಯವ, ಇಂಥದೆಲ್ಲ ತಲೆಯಾಗ ತುಂಬಾರ್ದು. ಅದಕ್ಕೆ ಬೇಡ ಅಂತೇಳಿ ಏನು ಹೇಳೋದು ಬೇಡ ಕೇಳೋದು ಬೇಡ ಅಂತೇಳಿ ಅವರಿಗೆ ಇಲ್ಲ ನಾನೇ ಬರ್ತೇನೆ ಅಂತ ಹೇಳೀನಿ. ಹ್ಞೂ ಚಲೋ ಕೆಲಸ ಮಾಡಿದ್ ಬಿಡವ, ನಂಗೆ ಗೊತ್ತಿಲ್ಲ ನಾ ಹಿಂಗಂದೆ, ಬ್ಯಾಡ ತಡಿ ನೀ ಹೇಳಾರ್ದ ಚಲೋ ಕೆಲಸ ಮಾಡಿ ಹಂಗಾರ. ಹ್ಞೂ ಅದಕ್ಕೆ ಹೇಳಿಲ್ಲ ನಾನು ಬೇಕಂತೇಳಿ, ಯಾಕಂದ್ರೆ ಅವ್ರ ಮನಸ್ಸಿನಾಗ ಸುಮ್ಮನೆ ನಾವು ಅಲ್ಲಿ ದೆವ್ವ ಐತಿ ಅಂತ ಹೇಳುದ, ನಾಳೆ ಎಲ್ಲ ದಿಗ್ಬಂಧನ ಮಾಡಿ ಎಲ್ಲ ದೆವ್ವ ಗಿವ್ ಬಗೆಹರಿದ ಮೇಲೂ ಅವ್ರಿಗೇನು ದೆವ್ವ ಐತಿ ಅಂತೇಳಿ ತಿಳ್ಕೊಂಡಿರ್ತಾರ. ಅದಕ್ಕೆ ಆತ್ ತಗೊಂಗಾರ ಈಗ ಊರಾಗ ಸುದ್ದಿ ಆಗೈತೆ ಮೊದ್ಲು, ಮತ್ತಿನ್ ಇದೊಂದು ಹೇಳಾರ ಚಲೋ ಆತ್, ಮಕ್ಕಳೆಲ್ಲರ ಬಾಯಿ ಬಿಟ್ಟು ಮಾಡಿ ಹಂಗ ಆಕಿ ಪ್ರೇಮಿ ಕೆಬರಾಕ್ ಬಂದಿದ್ಲು ನನ್ನ ಕಡೆ, ಏನಂತ ಹಿಂಗಂತಲ್ಲ ಅಂತೇಳಿ ನಾನು ಇದೆಲ್ಲ ಯಾಕೆ ನಿನಗೆ ನಿಂದ ಏಟೈತಟ್ ನೋಡ್ಕೊರ ಇವ, ಯಾಕೆ ನಿನಗೆ ಊರು ಸಾಬ್ರಿ ಅಂತ ಹೇಳ್ಕಶೀನಿ. ಸುಮ್ಮನಾಗ್ಯಾಳ ಈಗ ಗೊತ್ತನ. <laughs> ಮೊನ್ನೆ ನನಗೂ ನಿನಗೂ ಜಗಳ ಆದಾಗ ಏನ್ ನನ್ನ ಕಡೆ ಬಂದು ಮಾತಾಡೋದು ಮಾಡೋದು ನೋಡ್ಬೇಕಿತ್ತು ಅವ್ರದ್ದು. ಅಲ್ಲ ಒಂದ್ ರೀತಿ ನಿನಗೂ ಕಾಗಿ ಅದೇನ ಅಂತಾರಲ್ಲ, ಸಿಂಗ ಸುಗ್ಗ ಕಾಗಿ ಸೊಕ್ಕ ಬಂದಂಗ ನೀನು ಭಾಳ ದಿಮಾಕನ ಮಾಡಕತ್ತಿದ್ದೆ ಅವಾಗ. ಹಾಕಿ ಅದಕ್ಕೆ ಬಂದು ಇದ್ದಿದ್ದನ್ನ ಅಂದ್ರೆ ಜಾಸ್ತಿ ಮಾಡ್ಬೇಕಲ್ಲ ಜಗಳನ, ಹಂಗಾಕಿನೂ ಒಂದು ಏನಾರ ಹೇಳಕ್ಕೆ ಸುಮ್ಮನೆ ಕೇಳಿಸ್ಕೊಂಡು ಸುಮ್ಮನೆ ಇರೋದಷ್ಟೇ. ಹೌದನು ಹಿಂಗಾತನು ಅಂತ ಅನ್ನೋದು ಸುಮ್ಮನೆ ಇರೋದು. ಹ್ಞೂ ಅದು ಏನು ಕೆಟ್ಟ ಪರಿಸ್ಥಿತಿ ಏನು ನಮ್ದು ಒಂಥರ ಒಂಥರನೇ ಆಗಿತ್ತದ ಒಂಥರ. ಆತ್ ತಗೋರಿ ಹಂಗಾರೆ ನೀ ನಿನ್ನ ಕೆಲಸ ಮಾಡ್ಕೊರೇವ, ನಾ ಹೋಗ್ಕನ್ ನಮ್ಮ ಮನ್ಯಾಗ ನೂರ ಎಂಟು ರಾಡಿ ಹೋಗ್ತೀನಿ. ಯಾಕ ಶಾಂತಕ್ಕೆ ಏನಾತ? ಮತ್ತಿನ್ನೇನ ಅದೇನದ ಏನ ಹಿಂಗ ಹಿಂಗೆ ಮಾಡ್ಯಾಳ ನೋಡವ ನನ್ನ ಸೊಸಿ ರೂಪ ಅದಾಳಲ್ಲ. ಹೌದಾ, ಬೇಷದಾಳಾಳಕಿ ರೂಪಿ. ಏ ಏನ ಹಳ್ಳ್ಯಾಂದು ಚಲೋ ಆತ್ ಬಿಡಿ, ಹೇಳ್ದಂಗೆ ಕೇಳ್ಕೊಂಡಿರ್ತೈತಿ ಅಂತ ಅಂದ್ರ ಎಲ್ಲ ಬುದ್ಧಿಗೇಡಿ ಮಾಡ್ದಂಗೆ ಮಾಡಕತ್ತೈತಿ ಬಿಡ. ಅಲ್ಲ ಒಂಥರ ಈಕಿನಂಗೆ ಯಾರು ಮಾಡ್ತಾರೆ ಹಿಂಗ, ಹೌದಿಲ್ಲ? ಯಾರು ಮಾಡ್ತಾರ ಯಾರಿಲ್ಲ ಯಾರಿಗೆ ಗೊತ್ತವ, ಈಕೆಂತ್ರು ಮಾಡ್ಯಾಳ ಈಗ ಅಷ್ಟೇ. <laughs>